ಸ್ವಾಮಿ koragajja, ಓಂ ನಮಃ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ಹಾಗೆಯೇ ನೀವು ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ, ನಿಮ್ಮ ಜೀವನ ಸುಖಕರವಾಗಿರಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬ ಖುಷಿಯಾಗುತ್ತೆ. ನಿಮ್ಮ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ಆಸೆ ಕೋರಿಕೆ ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಇವತ್ತು ನಾನು ನಿಮಗೆ ಒಂದು ತಂತ್ರವನ್ನು ಹೇಳಿಕೊಡ್ತಾ ಇದ್ದೇನೆ. ಈ ತಂತ್ರದಿಂದ ನಿಮ್ಮ ಜೀವನದಲ್ಲಿ ಪವಾಡ ನಡೆಯುತ್ತೆ. ಹೌದು, ನಿಮ್ಮ ಹೆಸರನ್ನು ಈ ರೀತಿ ಬರೆದು ಒಂದು ಉಪ್ಪು ನೀರಿನಲ್ಲಿ ಹಾಕೋದ್ರಿಂದ ನಿಮ್ಮ ಜೀವನದಲ್ಲಿ ಅನೇಕ ಬದಲಾವಣೆಯನ್ನು ನೋಡ್ತೀರಾ. ಒಂದು ಏನೇ ಒಂದು ಆಸೆ ಕೋರಿಕೆ ಇರ್ಬೋದು, ಅದು ನೆರವೇರುತ್ತೆ. ಹೌದು, ಅಲ್ಟಿಮೇಟ್ ರಿಸಲ್ಟ್ ಬರುತ್ತೆ. 100% ಇಲ್ಲಿ ನಿಮಗೆ ರಿಸಲ್ಟ್ ಸಿಗುತ್ತೆ. ಜಸ್ಟ್ ಇಲ್ಲಿ ನಿಮ್ಮ ಹೆಸರನ್ನು ಬರೆದುಬಿಟ್ಟು ಉಪ್ಪು ನೀರಲ್ಲಿ ಹಾಕಬೇಕು. ಇದು ಹಣಕಾಸಿಗೆ ಸಂಬಂಧಿಸಿದ ಸಮಸ್ಯೆ ಇರ್ಬೋದು, ಮದುವೆಯ ವಿಷಯಕ್ಕೆ, ಪ್ರೀತಿಯಲ್ಲಿ ಸಮಸ್ಯೆ, ಅಥವಾ ನಂಬಿದವರಿಂದ ಮೋಸ ಆಗ್ತಾ ಇರ್ಬೋದು, ಕೋರ್ಟಿನಲ್ಲಿ ಕೇಸ್ ಇರ್ಬೋದು, ಅಥವಾ ಸ್ವಂತ ಮನೆ ಕಟ್ಟಬೇಕು ಅಂತ ಇದ್ದೀರಾ, ಗೌರ್ಮೆಂಟ್ ಜಾಬ್ ಇರ್ಬೋದು, ಪ್ರೈವೇಟ್ ಜಾಬ್ ಇರ್ಬೋದು, ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಇರ್ಬೋದು, ಗಂಡ ಹೆಂಡತಿಯ ಮಧ್ಯೆ ಸಮಸ್ಯೆ ಇರ್ಬೋದು, ಥರ್ಡ್ ಪಾರ್ಟಿ ಸಿಚುಯೇಷನ್ ಇರ್ಬೋದು, ಸಮಸ್ಯೆ ಯಾವುದೇ ಇರ್ಬೋದು, ಮಾನಸಿಕವಾಗಿ ನೆಮ್ಮದಿ ಇಲ್ಲ, ತುಂಬ ಸಮಸ್ಯೆ ಆಗ್ತಾ ಉಂಟು. ನಿಮ್ಗೆ ಯಾರಾದರೂ ಮಾನಸಿಕವಾಗಿ ದೈಹಿಕವಾಗಿ ಹಿಂಸೆ ಕೊಡ್ತಾ ಇರ್ಬೋದು, ಜೀವನದಲ್ಲಿ ನೀವು ಅಂದ್ಕೊಂಡಿದ್ದು ಯಾವುದೇ ಒಂದು ಕೆಲಸ ಆಗ್ತಾ ಇಲ್ಲ, ಜೀವನದಲ್ಲಿ ನೀವು ಖುಷಿಯಾಗಿಲ್ಲ, ಒಂದರ ನಂತರ ಇನ್ನೊಂದು ಸಮಸ್ಯೆ ಕಾಡ್ತಾ ಉಂಟು ನನಗೆ ಅಂತ ಇದ್ದರೆ ಇದು ಅತ್ಯಂತ ಸರಳ ತಂತ್ರವಾಗಿದೆ. ನಿಮ್ಮ ಎಲ್ಲ ಸಮಸ್ಯೆಗೆ ಇದು ಪರಿಹಾರ ಅಂತ ತಿಳ್ಕೊಳ್ಳಿ. ಇಲ್ಲಿ ನೀವು ಯಾವುದೇ ರೀತಿಯ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಹೇಗೆ ಮಾಡೋದು, ಮಾಡಿದರೆ ಏನಾಗುತ್ತೆ, ಏನಾದರೂ ನೆಗೆಟಿವ್ ಆಗುತ್ತಾ ನಮ್ಮ ಮೇಲೆ ಅಂತ ಭಯ ಪಡಲಿಕ್ಕೆ ಹೋಗಬೇಡಿ. ಇದು ಸಾತ್ವಿಕ ಕ್ರಮದಿಂದ ಮಾಡುವಂತಹ ತಂತ್ರ. ಹಾಗಾಗಿ ಇಲ್ಲಿ ಯಾವುದೇ ಒಂದು ರೀತಿಯಿಂದಲೂ ನಿಮಗೆ ನೆಗೆಟಿವ್ ಅನ್ನೋದು ಆಗಲ್ಲ. ಇಲ್ಲಿ ನಾವು ಕಲ್ಲುಪ್ಪನ್ನು ಬಳಸಬೇಕಾಗುತ್ತೆ, ಸೀ ಸಾಲ್ಟನ್ನು ನಾವಿಲ್ಲಿ ಬಳಸಬೇಕಾಗುತ್ತೆ. ಈ ತಂತ್ರವನ್ನು ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿರುವಂತಹ ಎಲ್ಲ ಅಡೆತಡೆಗಳು, ಬ್ಲಾಕೇಜಸ್ ದೂರ ಆಗುತ್ತೆ. ನಕಾರಾತ್ಮಕ ಶಕ್ತಿ ಅನ್ನೋದು ನಿಮ್ಮ ಹತ್ತಿರ ಬರಲ್ಲ. ನಿಮ್ಮ ಜೀವನದಲ್ಲಿ ಖುಷಿ ಇಲ್ಲ, ಸಂತೋಷ ಇಲ್ಲ, ನೆಮ್ಮದಿ ಇಲ್ಲ, ನೀವು ಇಷ್ಟಪಟ್ಟಿದ್ದು ಏನೂ ಸಿಗ್ತಾ ಇಲ್ಲ, ಜೀವನದಲ್ಲಿ ಬರೀ ನಿರಾಸೆ, ಫೇಲ್ಯೂರ್ ಆಗ್ತಾ ಇದ್ದೇನೆ, ಕಣ್ಣೀರು ಅಂತ ಅಂದ್ಕೊಳ್ತಾ ಇದ್ದರೆ ಈ ಒಂದು ಉಪ್ಪು ನಿಮಗೆ ರಕ್ಷಣೆಯನ್ನು ಕೊಡುತ್ತೆ. ಅದರ ಜೊತೆಗೆ ನಿಮಗೆ ಏನು ಬೇಕು ಅದನ್ನು ಕೊಡುತ್ತೆ.
ನೀವು ಇಲ್ಲಿ ಈ ತಂತ್ರವನ್ನು ಮಾಡಲಿಕ್ಕೆ ಯಾವುದಾದ್ರೂ ಒಂದು ನೀರಿನ ಬಾಟ್ಲಿಯನ್ನು ತಗೊಳ್ಬಹುದು. ಆದರೆ ಅದರ ಬಾಯಿ ಸ್ವಲ್ಪ ಅಂದರೆ ಅಗಲವಾಗಿರಬೇಕಾಗುತ್ತೆ. ಡ್ರಿಂಕಿಂಗ್ ವಾಟರ್ ಅಥವಾ ಜ್ಯೂಸ್ ಬಾಟಲ್ ಬೇಡ ಅಂತ ಹೇಳ್ತೇನೆ. ಟ್ರಾನ್ಸ್ಪರೆಂಟ್ ಆಗಿ ಇರಬೇಕು ಅಂತ ಇಲ್ಲ ಬಾಟ್ಲಿ, ಬಟ್ ಸ್ವಲ್ಪ ಅದರದ್ದು ಮುಚ್ಚಳ ಅಂದರೆ ಬಾಯಿ ಸ್ವಲ್ಪ ಅಗಲವಾಗಿರಬೇಕು. ಇದನ್ನು ಮಾಡಲಿಕ್ಕೆ ಪ್ಲೇನ್ ಸಾಲ್ಟ್ ಅಂದರೆ ಸಮುದ್ರದ ಉಪ್ಪು ಬೇಕಾಗಿರುತ್ತೆ. ಅಂದರೆ ಕಲ್ಲುಪ್ಪನ್ನು ನೀವು ಇಲ್ಲಿ ಯೂಸ್ ಮಾಡ್ಬೋದು, ಬೇರೆ ಯಾವುದೇ ಸಾಲ್ಟ್ ಬೇಡ. ಏನು ಮಾಡಬೇಕು ಅಂದರೆ ನಿಮ್ಮ ಹೆಸರನ್ನು ಬರೀಬೇಕು ಒಂದು ಸಣ್ಣ ಪೇಪರ್ನಲ್ಲಿ, ವೈಟ್ ಕಲರ್ ಪೇಪರ್ನಲ್ಲಿ ನೀಲಿ ಶಾಯಿ ಪೆನ್ನನ್ನು ಯೂಸ್ ಮಾಡಿ, ಬ್ಲೂ ಇಂಕ್ ಪೆನ್ನನ್ನು ಯೂಸ್ ಮಾಡಿ ನಿಮ್ಮ ಪೂರ್ತಿ ಹೆಸರು ಬರೀಬೇಕು. ನಿಮ್ಮ ಪೇರೆಂಟ್ಸ್ ನಿಮ್ಗೆ ಏನು ಇಟ್ಟಿದ್ದಾರೆ ಪೂರ್ತಿ ಹೆಸರು ಅದನ್ನು ನೀವು ಇಲ್ಲಿ ಬರೀಬೇಕಾಗುತ್ತೆ ಒಂದು ಸಣ್ಣ ಪೇಪರ್ನಲ್ಲಿ. ಇವಾಗ ನಿಮ್ಮ ಜೀವನದಲ್ಲಿ ಮದುವೆ ಆಗ್ತಾ ಇಲ್ಲ, ಅದು ಲವ್ ಮ್ಯಾರೇಜ್ ಇರ್ಬೋದು, ಅರೇಂಜ್ ಮ್ಯಾರೇಜ್ ಇರ್ಬೋದು. ಆವಾಗ ಹೆಂಗೆ ಬರೆಯೋದು? ನಿಮ್ಮ ಹೆಸರು ಬರೀತೀರಾ ಪೂರ್ತಿ, ಅದರ ಕೆಳಗೆ ಲವ್ ಮ್ಯಾರೇಜ್, ಅರೇಂಜ್ ಮ್ಯಾರೇಜ್, ಅಥವಾ ಈಗ ಕೆಲಸಕ್ಕೆ ಟ್ರೈ ಮಾಡ್ತಾ ಇದ್ದೀರಾ, dream job, government job, so ಮನೆ ಕಟ್ಟಬೇಕು ಅಂತ ಇದ್ದೀರಾ, ಡ್ರೀಮ್ ಹೌಸ್, ಕೋರ್ಟಿನಲ್ಲಿ ಕೇಸ್ ಉಂಟು, court case win court case ಅಂತಲೂ ಹಾಕ್ಬೋದು. ಅದನ್ನು ಬರೀಬೇಕು. ಫಸ್ಟ್ ನಿಮ್ಮ ಹೆಸರು ಬರೀತೀರಾ ಪೇಪರಲ್ಲಿ, ಆನಂತರ ನಿಮ್ಮದು ಆಸೆ ಕೋರಿಕೆ ಏನುಂಟು, ಏನು ನಿಮ್ಮದು ಸಮಸ್ಯೆ, ಈಗ ಹೆಲ್ತ್ ಸರಿ ಇಲ್ಲ, ಗುಡ್ ಹೆಲ್ತ್ ಅಂತ ಬರೆಯಿರಿ. ಆನಂತರ ನೀವು ಒಂದು ಬಾಟ್ಲಿಗೆ ಅಂದರೆ ನೀರು ಹಾಕಿರಬೇಕು, ಪ್ಯೂರ್ ಆಗಿರುವಂತಹ ನೀರು. ಒಂದು ಬಾಟ್ಲಿ ನೀರನ್ನು ಹಾಕಬೇಕು. ಅದಕ್ಕೆ ಸ್ವಲ್ಪ ಉಪ್ಪು, ಒಂದು ಹಿಡಿ ಮುಷ್ಟಿಯಷ್ಟು ಉಪ್ಪು, ಕೈಯಲ್ಲಿ ಕಲ್ಲುಪ್ಪು, ತುಂಬ ಹಾಕಬೇಡಿ, ಸ್ವಲ್ಪ ಒಂದು ಹಿಡಿ ಮುಷ್ಟಿಯಷ್ಟು ಕಲ್ಲುಪ್ಪನ್ನು ಹಾಕಿ. ನಿಮ್ಮ ಇಂಟೆನ್ಷನ್ ಏನುಂಟು, ಆಸೆ ಕೋರಿಕೆ ಏನುಂಟು, ಏನು ಆಸೆ ನೆರವೇರಬೇಕು, ಏನು ಸಮಸ್ಯೆ ಪರಿಹಾರ ಆಗಬೇಕು, ನಿಮ್ಮ ಇಷ್ಟ ದೈವ ದೇವರನ್ನು ನೆನೆಯಿರಿ, ಸರ್ವಶಕ್ತನಾದ ಭಗವಂತನನ್ನು ಪ್ರಾರ್ಥಿಸಿ. ನೀವು ಆ ಪೇಪರನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಫಸ್ಟ್ ನೀವು ಅದು ಬಾಟ್ಲಿಯಲ್ಲಿ ನೀರು ಹಾಕಿರ್ತೀರ, ಅದಕ್ಕೆ ಸಾಲ್ಟ್ ಹಾಕಿರ್ತೀರ, ಅನಂತರ ಕೈಯಲ್ಲಿ ಪೇಪರ್ ಇಟ್ಕೊಂಡು ನಿಮ್ಮ ಹೆಸರು ಬರೆದಿರ್ತೀರ, ಅಂದರೆ ಏನು ನಿಮ್ಮದು ಆಸೆ ಕೋರಿಕೆ ಅಂತ ಅದನ್ನು ಬರೆದಿರ್ತೀರ. ನನ್ನ ಜೀವನದಲ್ಲಿ ಇಂಥ ಸಮಸ್ಯೆ ಉಂಟು, ನನಗೆ ಜೀವನದಲ್ಲಿ ನೆಮ್ಮದಿ ಇಲ್ಲ, ಖುಷಿ ಇಲ್ಲ, ಕೆಲಸ ಇಲ್ಲ, ಮದುವೆ ಆಗ್ತಾ ಇಲ್ಲ, ನಾನು ಪ್ರೀತಿಸಿದ ಹುಡುಗ ಹುಡುಗಿ ನನ್ನನ್ನು ಬಿಟ್ಟು ಹೋಗ್ತಾ ಇದ್ದಾರೆ, ದೂರ ಆಗ್ತಾ ಇದ್ದಾರೆ, ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು, ಬಿಸ್ನೆಸ್ ಸರಿಯಾಗಿ ಆಗ್ತಾ ಇಲ್ಲ, ಎಲ್ಲಿ ಹೋದ್ರೂ ನಾನು ಫೇಲ್ಯೂರ್ ಆಗ್ತಾ ಇದ್ದೇನೆ, ಮಾನಸಿಕವಾಗಿ ನೆಮ್ಮದಿಯನ್ನು ಕಳ್ಕೊಳ್ತಾ ಇದ್ದೇನೆ, ನನಗೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ, ನಾನು ನಂಬಿದವರೇ ಮೋಸ ಮಾಡ್ತಾ ಇದ್ದಾರೆ, ಏನೂ ಸರಿ ಆಗ್ತಾ ಇಲ್ಲ, ಏನು ಮಾಡಬೇಕು ಅಂತ ನಂಗೆ ಗೊತ್ತಿಲ್ಲ. ನಿಮ್ಮ ಇಷ್ಟ ದೈವ ದೇವರನ್ನು ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ. ನಾನು ಯಾವುದೇ ತಂತ್ರವನ್ನು ಮಾಡುವಾಗ ನನ್ನ ಆರಾಧ್ಯ ದೇವರ koragajja ಹಾಗೂ ಮಹಾವಿಷ್ಣು ಹಾಗೆಯೇ ಮಹಾದೇವರನ್ನು ನೆನೆಸ್ಬಿಟ್ಟು ಪ್ರಾರ್ಥನೆಯನ್ನು ಮಾಡ್ತೇನೆ. ಇಲ್ಲಿ ನೀವು ಪ್ರಾರ್ಥನೆಯನ್ನು ಮಾಡಬೇಕಾಗುತ್ತೆ ಮನಸಾರ. ನಿಮ್ಮ ಜೀವನದಲ್ಲಿ ಏನು ಬೇಕು ನಿಮಗೆ ಅದನ್ನು ಕೇಳಿಕೊಂಡು.
ಇಲ್ಲಿ ನೀವು ಮನಸಾರೆ ಪ್ರಾರ್ಥನೆಯನ್ನು ಮಾಡೋದು ತುಂಬ ಮುಖ್ಯ ಆಗುತ್ತೆ. ನಿಮ್ಮದು ಸಮಸ್ಯೆ ದೂರ ಆಗಬೇಕು ಅಂತ ಪ್ರಾರ್ಥನೆಯನ್ನು ಮಾಡಬೇಕು. ಹಾಗೇನೇ ಸಂತೋಷ, ಖುಷಿ, ನೆಮ್ಮದಿ ನನ್ನ ಜೀವನದಲ್ಲಿ ನೆಲೆಸಬೇಕು ಅಂತಾನು 7 ಸಲ ಈ ಥರನೇ ನೀವು ಪ್ರಾರ್ಥನೆಯನ್ನು ಮಾಡಬೇಕಾಗುತ್ತೆ. ನಂತರ ಆ ಪೇಪರನ್ನು ರೋಲ್ ಮಾಡಬೇಕಾಗುತ್ತೆ. ಅಂದರೆ ಸುರುಳಿ ಆಕಾರದಲ್ಲಿ ರೋಲ್ ಮಾಡ್ಕೊಳ್ಳಿ ಆ ಪೇಪರನ್ನು. ನೀವು ಎಲ್ಲಿ ನೋಡಿ ಬಾಟ್ಲಿಯಲ್ಲಿ ನೀರು ಮತ್ತು ಉಪ್ಪನ್ನು ಹಾಕಿದ್ದೀರಾ, ಅದರ ಒಳಗೆ ಈ ಫೋಲ್ಡ್ ಮಾಡಿದ ಪೇಪರ್ ಉಂಟಲ್ಲ, ಅದನ್ನು ಮುಳುಗಿಸಿ, ಆನಂತರ ಅದರ ಬಾಯಿ ಮುಚ್ಚಿ ಬಾಟ್ಲಿಯದ್ದು. ಅದಕ್ಕೆ ನಾನು ಹೇಳಿದ್ದು ಸ್ವಲ್ಪ ಅಗಲ ಬಾಯಿ ಇರುವಂತಹ ಬಾಟ್ಲಿಯನ್ನು ತಗೊಳ್ಳಿ ಅಂತ. ಆ ಬಾಟ್ಲಿಯನ್ನು ಮುಚ್ಚಿದ ನಂತರ ನೀವು ಬಲಗೈಯಲ್ಲಿ ಬಾಟ್ಲಿಯನ್ನು ಇಟ್ಕೊಂಡು ಚೆನ್ನಾಗಿ ಶೇಕ್ ಮಾಡಬೇಕು, ಅಲ್ಗಾಡಿಸಬೇಕಾಗುತ್ತೆ. ಇಲ್ಲಿ ಇನ್ನೊಮ್ಮೆ ನೀವು ಪ್ರಾರ್ಥನೆಯನ್ನು ಮಾಡಬೇಕಾಗುತ್ತೆ. ಅದನ್ನು ಅಲ್ಗಾಡಿಸ್ತಾ ಪ್ರಾರ್ಥನೆಯನ್ನು ಯಾವುದೇ ರೀತಿಯಿಂದಲೂ ಮಾಡ್ಬೋದು. ಇಲ್ಲಿ ನಾನು ನಿಮಗೆ ಒಂದು ಪ್ರಾರ್ಥನೆಯನ್ನು ಹೇಳ್ತೇನೆ. ನೀವು ನನಗೆ ಒಂದು ಉತ್ತಮವಾದಂತಹ ಜೀವನವನ್ನು ಕೊಟ್ಟಿದ್ದೀರಾ. ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥನೆಯನ್ನು ಮಾಡಿ, ಗುರುಗಳನ್ನು ಪ್ರಾರ್ಥನೆ ಮಾಡಿ, ಸರ್ವಶಕ್ತನಾದ ಭಗವಂತ ಆಂಜಲ್ಸ್ ಹೆಸರಿನಲ್ಲಿ, ಯೂನಿವರ್ಸ್ ಹೆಸರಿನಲ್ಲಿ ಪ್ರಾರ್ಥನೆ ಮಾಡಿ. ನೀವು ನನಗೆ ಒಂದು ಉತ್ತಮವಾದ ಜೀವನವನ್ನು ಕೊಟ್ಟಿದ್ದೀರಾ. ನನ್ನ ಜೀವನದಲ್ಲಿ ಇರುವ ಎಲ್ಲ ಸಮಸ್ಯೆಗಳು ದೂರ ಆಗಲಿ, ಕೆಟ್ಟ ಶಕ್ತಿಗಳು ದೂರ ಆಗಲಿ, ನೆಗೆಟಿವ್ ಎನರ್ಜಿ ನನ್ನಿಂದ ದೂರ ಆಗಲಿ, ನನ್ನ ಜೀವನಕ್ಕೆ ಒಂದು ದಾರಿಯನ್ನು ತೋರಿಸಿ, ನಾನು ನೆಮ್ಮದಿಯಿಂದ ಸಂತೋಷದಿಂದ ಜೀವಿಸುವಂತಹ ಜೀವನವನ್ನು ನನಗೆ ಕೊಡಿ, ದಯಪಾಲಿಸಿ. ನನ್ನ ಎಲ್ಲ ಆಸೆಗಳು ಕನಸುಗಳು ನೆರವೇರಲಿ, ನನ್ನ ಸಮಸ್ಯೆಗಳು ನನ್ನಿಂದ ದೂರ ಆಗಲಿ, ನೆಮ್ಮದಿಯ ಜೀವನ ಚೆನ್ನಾಗಿ ಜೀವಿಸುವಂತಹ ಭಾಗ್ಯವನ್ನು ನನಗೆ ಕರುಣಿಸಿ. ನಾನು ನಿಮ್ಮ ಆಶೀರ್ವಾದವನ್ನು ಪಡೆಯಲು ಬಯಸುತ್ತಿದ್ದೇನೆ. ಈ ಥರ ಪ್ರಾರ್ಥನೆಯನ್ನು 7 ಸಲ ನೀವು ಮಾಡಬೇಕಾಗುತ್ತೆ. 7 ಸಲ ಮಾಡಿದ ನಂತರ ಇದನ್ನು ಈ ಥರನೇ 7 ಸಲ ಪ್ರಾರ್ಥನೆ ಮಾಡಬೇಕಾಗುತ್ತೆ. ಕರೆಕ್ಟು ನೋಡಿ, 7 ಸಲ ಪ್ರಾರ್ಥನೆ ಮಾಡಬೇಕು ನೀವು ನಿಮ್ಮ ಇಷ್ಟ ದೈವ ದೇವರ ಗುರುಗಳನ್ನು ನೆನೆಸ್ಬಿಟ್ಟು. ಆನಂತರ ಇದನ್ನು ಈ ಬಾಟ್ಲಿಯನ್ನು 7 ದಿನ ನಿಮ್ಮ ಮನೆಯಲ್ಲಿ ಎಲ್ಲಿಯಾದರೂ ಅದನ್ನು ಯಾರೂ ಮುಟ್ಟದ ಸ್ಥಳದಲ್ಲಿ 7 ದಿವಸಗಳ ಕಾಲ ಇಡಬೇಕು. ಬಟ್ ಪ್ರಾರ್ಥನೆ ಅನ್ನೋದು 7 ದಿವಸ ಕೂಡ ಮಾಡಬೇಕಾಗುತ್ತೆ. ಜಾಸ್ತಿ ಯಾವುದೇ ಇದರ ಬಗ್ಗೆ ಆಲೋಚನೆ ಮಾಡಲಿಕ್ಕೆ ಹೋಗಬೇಡಿ, ಟೆನ್ಷನ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಪ್ರಾರ್ಥನೆ ಅನ್ನೋದು ಡೈಲಿ ಮಾಡಬೇಕಾಗುತ್ತೆ. ಬಟ್ ಅದು ಬಾಟ್ಲಿ ನೀವು ಎಲ್ಲಿಟ್ಟಿದ್ದೀರಾ ಅಲ್ಲೇ ಇರಬೇಕಾಗುತ್ತೆ 7 ದಿವಸಗಳ ಕಾಲ. ಅದನ್ನು ಬೇರೆ ಯಾರು ಕೂಡ ನೋಡಬಾರ್ದು. ಹಾಗೇನೆ ಅದನ್ನು 7 ದಿವಸಗಳ ಕಾಲ ಬೇರೆ ಯಾರು ಕೂಡ ಮುಟ್ಟಬಾರ್ದು. ಮತ್ತು ಇದನ್ನು ಪ್ರಾರ್ಥನೆ ಮಾಡುವಾಗ, ಈ ಒಂದು ತಂತ್ರ ಮಾಡುವಾಗ ನಿಮ್ಮನ್ನು ಯಾರು ಕೂಡ ನೋಡಬಾರ್ದು. ಇದನ್ನು ನೀವು ರಾತ್ರಿ ಹೊತ್ತು ಮಾಡಿದರೆ ತುಂಬ ಎಫೆಕ್ಟಿವ್ ಆಗಿ ರಿಸಲ್ಟ್ ಬರುತ್ತೆ. 100% ನೀವು ಅಂದ್ಕೊಂಡಿದ್ದು ಆಗುತ್ತೆ. ಇಷ್ಟು ಮಾಡಿದ ನಂತರ 7 ದಿವಸದ ನಂತರ ಪ್ರಾರ್ಥನೆ ಅನ್ನುವುದು ಡೈಲಿ ಮಾಡಬೇಕು. ನಿಮ್ಮ ಇಷ್ಟ ದೈವ ದೇವರನ್ನು ನೆನೆಸಬೇಕು. ಈ ರೀತಿ ಮಾಡಿದ ನಂತರ 7 ದಿವಸದ ನಂತರ ನೀವು ಆ ನೀರನ್ನು ಮತ್ತು ಆ ಪೇಪರನ್ನು ನೀರಿನ ಸಹಿತ ಫ್ಲಶ್ ಮಾಡಿ ಬಿಡಿ. ಕಾಗದ ಅದರಲ್ಲಿ ಕರಗುತ್ತೆ, ಮತ್ತೆ 3 ಸಲ thank you God, thank you ಅಂದರೆ ನಿಮ್ಮ ಇಷ್ಟ ದೇವ ದೇವರು ಯಾರಿದ್ದಾರೆ ಅವರನ್ನು ನೆನೆಸ್ಬಿಟ್ಟು ಧನ್ಯತಾ ಭಾವನವನ್ನು 3 ಸಲ ಸಮರ್ಪಿಸಬೇಕಾಗುತ್ತೆ. ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿಬಿಟ್ಟು ನಿಮ್ಮ ಅಭಿಪ್ರಾಯವನ್ನು ಒಂದೆರಡು ಮಾತಿನಲ್ಲಿ ಹೇಳಿ. 100% ಏನೇ ಒಂದು ಸಮಸ್ಯೆ ಇದ್ರೂ ಇದು ಕ್ಲಿಯರ್ ಆಗುತ್ತೆ. ಮತ್ತು ಇಲ್ಲಿ ಅಡೆತಡೆಗಳು ಉಂಟು ಅಂದ್ರೂ ಅದು ನಿಮಗೆ ಗೋಚರವಾಗುತ್ತೆ. ಇವಾಗ ಮೇಯ್ನಾಗಿ ನೀವು ಪ್ರೀತಿಗೆ ಸಂಬಂಧಿಸಿದ ವಿಷಯ ಕೇಳಿದರೆ, ಸೊ ಅಲ್ಲಿ ಏನೋ ಒಂದು ಸಮಸ್ಯೆ ಆಗಿರ್ಬೋದು, ಬಟ್ ಒಳನೋಟಕ್ಕೆ ನಿಮ್ಮ ಹುಡುಗನೇ ತಪ್ಪು ಮಾಡಿದ ಹಾಗೆ, ಹುಡುಗಿಯೇ ತಪ್ಪು ಮಾಡಿದ ಹಾಗೆ, ಅಥವಾ ಬೇರೆ ಯಾರೋ ಅವರ ಮಧ್ಯೆ ನಿಮ್ಮ ಇಬ್ಬರ ಮಧ್ಯೆ ಏನೋ ಒಂದು ವಿಷಯದಲ್ಲಿ ಇದ್ದ ಥರ ಅನಿಸುತ್ತೆ. ಬಟ್ ಅಲ್ಲಿ ನಿಜವಾಗಿ ಏನೋ ಒಂದು ಬೇರೆಯೇ ಆಗಿರುತ್ತೆ. ಈಗ ಮನೆಯವರ ಮಧ್ಯೆ ಕೂಡ ಭಿನ್ನಾಭಿಪ್ರಾಯಗಳು ಬರುತ್ತೆ. ನಾವು ನೋಡಿದ ದೃಷ್ಟಿಕೋನವೇ ಒಂದಿರುತ್ತೆ, ನಿಜವಾಗಿ ಅಲ್ಲಿ ನಡೆದದ್ದೇ ಇನ್ನೊಂದಾಗಿರುತ್ತೆ. ಯಾವುದನ್ನು ಕೂಡ ನಾವು ಇಲ್ಲಿ ಸರಿ ಅಂತ ಹೇಳಲಿಕ್ಕಾಗಲ್ಲ. ಅಂದರೆ ನಾವು ಒಂದೇ ಆ್ಯಂಗಲಲ್ಲಿ ಆಲೋಚನೆ ಮಾಡಿರ್ತೇವೆ, ಅಲ್ಲಿ ಬೇರೆ ಏನೇ ಒಂದು ನಡೆದಿರ್ಬೋದಲ್ಲ. ಇವಾಗ ಬಿಸ್ನೆಸ್ ವಿಷಯ ತಗೊಂಡ್ರು ನಾವು ಬಿಸ್ನೆಸ್ಸಲ್ಲಿ ಫೇಲ್ಯೂರ್ ಆಗ್ತಾ ಆಗ್ತಾ ಇದ್ದೇವೆ ಅಂತ ನಾವು ಆಲೋಚನೆ ಮಾಡ್ತೇವೆ. ನಮಗೆ ಕಾಣಿಸುವಂತಹ ವಿಚಾರಗಳು ಒಂದು ರೀತಿ ಇದ್ದರೆ ಅಲ್ಲಿ ನಿಜವಾಗಿ ಸತ್ಯ ಇನ್ನೊಂದಿರ್ಬೋದಲ್ಲ. ಸೊ ಅದು ನಿಮಗೆ ಇಲ್ಲಿ ಗೋಚರ ಆಗುತ್ತೆ. 100% ನಿಮಗೆ ಇಲ್ಲಿ ಒಂದು ನ್ಯಾಯ ಅನ್ನೋದು ದೊರೆಯುತ್ತೆ. ಹಾಗೇನೆ ನೀವು ಇಷ್ಟಪಟ್ಟಿದ್ದು ನಿಮಗೆ ಸಿಗುತ್ತೆ. ಬಟ್ ಇದನ್ನು ಮಾಡುವಾಗ ನೋಡಿ, ನಾನು ಏನು ಹೇಳಿದ್ದೀನಿ ಸ್ಟೆಪ್ಪು ಅದನ್ನು ಕರೆಕ್ಟಾಗಿ ಫಾಲೋ ಮಾಡಿ, 100% ನಿಮಗೆ ರಿಸಲ್ಟ್ ಬರುತ್ತೆ. ಇಲ್ಲಿ ಯಾವುದೇ ಒಂದು ಅಪನಂಬಿಕೆ ಅಥವಾ ಏನೋ ಆಗುತ್ತೋ ಏನೋ ಅನ್ನುವ ಮನಸ್ಥಿತಿಯಿಂದ ಮಾಡಬೇಡಿ. ಖುಷಿ ಖುಷಿಯಾಗಿ ಮಾಡಿ. ನಿಮ್ಮ ಪ್ರೀತಿಯನ್ನು ಕಳ್ಕೊಂಡಿದ್ದೀರಾ, ನಿಮ್ಮವರು ನಿಮ್ಮಿಂದ ದೂರ ಆಗಿದ್ದಾರಾ, ಮ್ಯಾರೇಜ್ ಆಗಲಿಕ್ಕೆ ಕೇಳ್ತಾ ಇಲ್ವಾ, ಅಥವಾ ನಿಮ್ಮನ್ನು ನೋಡಿದರೆ ಆಗಲ್ವಾ, ಕೋರ್ಟಿನಲ್ಲಿ ಕೇಸ್ ಅಂತ ಗಂಡ ನಿಮ್ಮಿಂದ ದೂರ ಆಗಿದ್ದಾರಾ, ಅಥವಾ ಹೆಂಡತಿ ನಿಮ್ಮಿಂದ ದೂರ ಆಗಿದ್ದಾರಾ, ಮನೆ ಬಿಟ್ಟು ಹೋಗಿದ್ದಾರಾ, ಅಥವಾ ಕೆಲಸಕ್ಕೆ ಸಂಬಂಧಿಸಿದ ಹಾಗೆ ಸಮಸ್ಯೆ ಉಂಟಾ, ಏನೇ ಒಂದು ಸಮಸ್ಯೆ ಇದ್ರೂ ಈ ಒಂದು ತಂತ್ರದಿಂದ ಅದು ಎಲ್ಲನೂ ಸರಿಯಾಗುತ್ತೆ. ಅಂದರೆ ನಂಬಿಕೆಯನ್ನಿಟ್ಟು ಮಾಡಬೇಕಾಗುತ್ತೆ. ಹಾಗೆಯೇ ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ದುಃಖ ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಪ್ರಾರ್ಥನೆ ಮಾಡೋದ್ರಿಂದ ನಮ್ಮ ಕಷ್ಟಗಳು ದೂರ ಆಗುತ್ತೆ. ಅಂದರೆ ಒಂದು ಪ್ರಾರ್ಥನೆ ಮಾಡೋದ್ರಲ್ಲಿ ಏನು ತಪ್ಪುಂಟು ಹೇಳಿ? ಖಂಡಿತವಾಗಿ ನೀವೆಲ್ಲರೂ ಖುಷಿಯಾಗಿ, ಸಂತೋಷದಿಂದ, ನೆಮ್ಮದಿಯಿಂದ ಇರಬೇಕು ಅನ್ನೋದೇ ನಂದು ಆಸೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.